ಅವಿ, ನಮ್ಗೆ ಚಾಕ್ಲೇಟ್ ಕೊಡಂಗಿಲ್ಲನ?
ತಗೋ ಅಣ್ಣ,
ಅರಿವಿ ಭಾಳ ಚಂದ ಆಗ್ಯಾವ.
ನಮ್ ದನಿಯಾರ್ ಕೊಡ್ಸಿದನ.
ನಿಮ್ ದಣ್ಯಾರ್ ಕೊಡಿಸಿದ್ದು.
ಹ್ಮ್.
ರಾಮಪ್ಪ, ಈ ಸಾಲಿಗೆ ಬರ್ಬೇಕಾದಂಥ ಪುಸ್ತಕಗಳು ಮತ್ತು ಅರಿವುಗಳು ಅದಾವು ಎಲ್ಲ ಕೊಟ್ಟು ಕ್ಲಿಯರ್ ಮಾಡಿಬಿಡ್ರಿ.
ಧನ್ಯರ, ನಿಮ್ಮ ಜೋಡಿ ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕಿತ್ರಿ.
ಹೌದ್ರಿ ರಾಮಪ್ಪ, ಹೇಳ್ರಿ ಮೇಡಮ್.
ಧನ್ಯರ, ನೀವು ಪುಸ್ತಕಗಳನ್ನ ಓದಿ ಭಾಳ ವಿಷಯಗಳನ್ನ ತಿಳ್ಕೊಂಡಿರಿ ಅಂತ ಹೇಳಿ ನಿಮ್ಮ ಹತ್ರ ಒಂದು ಕ್ವಶನ್ ಕೇಳಬೇಕು ಅಂತ ಅನ್ಕೊಂಡಿನಿ.
ಮೇಡಮ್, ನಾನು ನಿಮ್ಮಷ್ಟೇ ನಿಮ್ಮ ಮೇಧಾವಿ ಅಲ್ರಿ, ಆದರೂ ತಿಳಿದಷ್ಟು ಹೇಳ್ತಾನೋ ಕೇಳ್ರಿ.
ಹೆಂಗೆ ಕೇಳೋದು? ಹಾಂ, ಒಂದು ಹುಡುಗಿ ಒಂದು ಹುಡುಗನ ಭಾಳ ಪ್ರೀತಿ ಮಾಡ್ತಿರ್ತಾಳ. ಅವಂಗ ತನ್ನ ಪ್ರೀತಿನ ಹೇಳ್ಬೇಕಂತ ಹೇಳಿ ಒಂದು ಐಡಿಯಾ ಮಾಡ್ತಾಳ.
ಏನು ರೀ ಐಡಿಯಾ?
ಡೈರೆಕ್ಟಾಗಿ ಹೇಳಕ್ಕ ಧೈರ್ಯ ಇರ್ಲಾರ್ದ ತನ್ನ ಮನ್ಸಿನ ಭಾವನೆನ ಆ ಹುಡುಗಂಗ ಅಕ್ಷರ ರೂಪದಲ್ಲಿ ಒಂದು ಪ್ರೇಮ ಪತ್ರ ಬರೀತಾಳ.
ಈಗಿನ ಕಾಲದಾಗೂ ಪ್ರೇಮ ಪತ್ರ ಲೆಟರ್ ಚಲೋ ಐತಿ, ಹೇಳ್ರಿ.
ಹಂಗು ಹಿಂಗು ಕಷ್ಟಪಟ್ಟು ಆ ಹುಡುಗಿ ಆ ಹುಡುಗಂಗ ಲೆಟರ್ ತಲುಪಿಸ್ತಾಳ. ಆ ಹುಡುಗ ಆ ಲೆಟರ್ನ ತಗೋತಾನ.
ಹ್ಞೂ, ಮುಂದೆ
ಲೆಟ್ರ್ ಓದಿದ್ಮ್ಯಾಗ ಆ ಹುಡುಗಿಗೆ ಅವ ಉತ್ತರ ಕೊಡ್ಬೇಕಲ್ಲೇನ್ರಿ?
ಲೆಟರ್ ತಲುಪೈತಿ ಅಂದ್ರೆ ಓದಬೇಕು, ಓದ್ಯಾನಂದ್ರೆ ಉತ್ತರ ಕೊಡ್ಲೇಬೇಕಲ್ಲ ಮತ್ತೆ.
ಕರೆಕ್ಟ್ ರೀ ದನಿ, ಆದ್ರ ಅವ ಹಂಗೆ ಮಾಡತ್ತಿಲ್ಲ. ಆ ಹುಡುಗಂಗೆ ಏನು ಗೊತ್ತ್ರಿ, ಆ ಹುಡುಗಿ ಹೃದಯದೊಳಗ ಅವ ಎಷ್ಟು ಆಳ ಕಿಳ್ದಾನಂತ. ಆದರೂ ಅವ ಎಷ್ಟೇ ನಿರ್ಲಕ್ಷ್ಯ ಮಾಡಿದ್ರು ಅವನ ನಿರೀಕ್ಷೆಗೂ ಮೀರೋ ಅಷ್ಟು ಪ್ರೀತಿನ ಆ ಹುಡುಗಿ ಮಾಡ್ತಾನೆ ಇರ್ತಾಳ. ಇದ್ರಾಗ ನಂಗೊಂದು ತಿಳಿವಲ್ರಿ ದನಿ, ಅಷ್ಟು ಪ್ರೀತಿಸೋ ಹುಡುಗಿ ಇರುವಾಗ ಆ ಹುಡುಗ ಆಕಿನ ಯಾಕೆ ಪ್ರೀತಿಸತ್ತಿಲ್ಲ? ಆ ಲೆಟರ್ಗೂ ಉತ್ತರ ಕೊಡತಾನೆ ಇಲ್ಲ, ಅಷ್ಟು ಕಾಡ್ಸತಾನ. ಇದಕ್ಕ ನೀವೇ ಉತ್ತರ ಹೇಳ್ಬೇಕ್ರಿ.
ಮೇಡಮ್, ನನ್ನ ಪ್ರಕಾರ ಈ ಪ್ರೀತಿ ಅಂದ್ರೆ ಕಾಡಿಸೋದಲ್ರಿ, ಪ್ರೀತಿ ಅಂದ್ರೆ ಕಡಿತನಕ ಅಂಗೈಯೊಳಗಿಟ್ಟು ಕಾಪಾಡೋದು. ಅಟ್ರ ಮ್ಯಾಲೂ ಆ ಹುಡುಗ ಅವಳನ್ನ ಕಾಡ್ಸತಾನಂತಂದ್ರೆ ಒಂದು ಅವನಿಗೆ ಆಕಿ ಮ್ಯಾಲ ಯಾವುದೇ ರೀತಿ ಇಂಟ್ರೆಸ್ಟ್ ಇಲ್ಲ ಅಂತ, ಇಲ್ಲ ಅಂತಂದ್ರೆ ಅವನ ಜೀವನದಾಗ ಆಲ್ರೆಡಿ ಇನ್ನೊಬ್ರು ಯಾರು ಅದಾರಂತ. ಇನ್ನೊಂದು, ಅವ ತನ್ನ ಜೀವನದಾಗ ಯಾವುದೋ ಒಂದು ಪ್ರೀತಿಯಿಂದ ಮೋಸ ಹೋಗಿರ್ತಾನ. ಈಗ ಮತ್ತೊಮ್ಮೆ ಈ ಲೆಟರಿಂದ ಇನ್ನೊಂದು ಪ್ರೀತಿ ಹುಟ್ಟಿ ಮತ್ತೊಮ್ಮೆ ಆ ನೋವು ವಾಪಸ್ ಆಗೋದು ಬೇಡ ಅಂತೇಳಿ ಅದರಿಂದ ದೂರ ಉಳಿದಿರ್ಬೋದು. ಇದು ಒಂದು ಪಾಸಿಬಿಲಿಟಿ ಐತ್ರಿ. ಇದನ್ನೆಲ್ಲ ಮೀರಿ ಏನೋ ಒಂದಾಗಿ ದೇವ್ರ ಅಕಸ್ಮಾತಾಗಿ ಅವ್ನು ಭಾಳ ಇಷ್ಟಪಟ್ಟಂಥ ಹುಡುಗಿನ ಕಿತ್ಕೊಂಡಾಗ, ಕಡಿ ಮಟ್ಟ ಆಕಿದೇ ನೆನಪೊಳಗೆ ಬದುಕಬೇಕು ಅಂತ ಅನ್ಕೊಂಡಾಗ, ಇನ್ನೊಂದು ಹುಡುಗಿ ತನ್ನ ಜೀವನದಾಗ ಬರೋದು ಅವನಿಗೆ ಇಂಟ್ರೆಸ್ಟ್ ಎಲ್ಲಾರ್ದನು ಸುಮ್ಮಾಗಿರ್ಬೋದು ರೀ.
ಮಮ್ಮಿ ಮಮ್ಮಿ ಅಣ್ಣ. ಅಣ್ಣ, ನಿಮ್ ಕೈ ಮುಗಿತೀನಿ, ನನ್ ಬಿಟ್ಬಿಡ್ರಣ್ಣ. ಮನ್ಯಾಗ ಅವ್ವ ಒಬ್ಬಾಕಿ ಅದಾಳ, ಅಕ್ಕಿಗೆ ಆರಾಮ್ ಬೇರೆ ಇಲ್ಲ, ಅಕ್ಕಿ ಭಾಳ ಅನ್ಸ್ತಾಳಣ್ಣ. ನಿಮ್ ಕೈ ಮುಗಿತೀನಿ, ನನ್ ತಂಗಿ ದಾರಿ ಕಾಯಕತ್ತಾಳಣ್ಣ, ನನ್ ಬಿಡ್ರಣ್ಣ, ನಿಮ್ ಕೈ ಮುಗಿತೀನಿ, ಬಿಟ್ಬಿಡ್ರಿ, ಬಿಡ್ರಣ್ಣ, ನನಗ್ ಭಾಳ ತ್ರಾಸ ಆಗತೈತಿ.
ಏಯ್ ಮುಚ್ಚ ಬಾಯ್, ಎದಕ್ಕೆ ಹೇಳತ್ತೆ? ಮುಚ್ಚ ಬಾಯ್. ನೀ ಹೇಳ್ದಂಗೆ ಕೇಳುದಿತ್ತಂದ್ರ ನಾವ್ಯಾಕೆ ನಿನ್ನ ಕಿಡ್ನಾಪ್ ಮಾಡ್ತಿದ್ವಿ ನೋಡು. ನೀ ಎಟ್ಟ ಹತ್ರು, ಎಟ್ಟ ಚೀರಾಡಿದ್ರು, ಎಟ್ಟ ಹೊಯ್ಕೊಂಡ್ರು ನಿನ್ನ ಮಾತ್ರ ನಾವು ಬಿಡುದಿಲ್ಲ. ಅಕಸ್ಮಾತ್ ನಮ್ಮ ಕೆಲಸ ಏನಾರ ಆಗ್ಲಿಲ್ಲ ಅಂದ್ರ ನಿನ್ನ ಅನ್ಕ ಉಳ್ಸಂಗಿಲ್ಲ.
ಏ ಮಾರಾಯ ಹನುಮಂತ, ಅಂಜಿಸ್ಬೇಡು, ದಣಾರ್ ತಂಗಿ ಸಣ್ಣಕ್ಕೆದಾಳ ನೋಡುವ. ಗೌತಮಿ ಕಾಂಬ್ಳೆ ಅಲ್ಲಲ್ಲಲ್ಲಲ್ಲ, ಗೌತಮಿ ದೇಸಾಯಿ ನೋಡುವ. ನಿನ್ನ ಸಾಯಿಸೋದಿತ್ತಂದ್ರ how to murder ಅಂತೇಳಿ ಯೂಟ್ಯೂಬ್ದಾಗ ಹೊಡೆದ್ರ ಬೇಕಾದಷ್ಟು ಲಿಸ್ಟ್ ಲಿಷ್ಟ ಬರ್ತಾವೆ. ನಿನಗೇನು ತ್ರಾಸ ಆಗ್ಲಾರ್ದಂಗೆ ಕೊಲ್ತೀವಿ.
ಇದೇನ್ರ ನಮ್ಮ ಅಣ್ಣಗ್ ಗೊತ್ತಾತಂದ್ರ?
ನೋಡುವ ದನ್ಯಾರ ಪ್ರೀತಿ ತಂಗಿ, ನಿನ್ನ ಈ ಧೈರ್ಯ ಕೆಲಸಕ್ಕೆ ಬರಂಗಿಲ್ಲ. ನಿಮ್ಮ ಅಣ್ಣನ ಆಟ ನಡ್ಯಾಂಗೂ ಇಲ್ಲ. ಯಾಕಂದ್ರ ಇದು ನಮ್ಮ ಜಾಗ ಐತೆ ಅನ್ನೋದ ಮರ್ಯಾಕ ಹೋಗ್ಬೇಡ.
ಅಣ್ಣ, ನಿಮ್ ಕೈ ಮುಗಿತೀನಿ, ನನಗೇನು ಮಾಡಕ್ ಹೋಗ್ಬೇಡ್ರಣ್ಣ. ಓದಿ ದೊಡ್ಡಕ್ಕಾಗ್ಬೇಕು, ಮನಿ ಸುಧಾರಿಸ್ಬೇಕಂತ ಭಾಳ ಆಸೆ ಐತಣ್ಣ. ನಿಮ್ ಕೈ ಮುಗಿತೀನಿ, ನನಗೇನು ಮಾಡಕ್ ಹೋಗ್ಬೇಡ್ರಿ.
ನಿನಗೇನು ಮಾಡೋದಿಲ್ಲ, ಏನೇನು ಮಾಡೋದಿಲ್ಲ. ನಿಮ್ಮ ಅಣ್ಣ ದೇಸಾಯಿ ಅವನ ಹೆಣದ ಮುಂದೆ ಅಳಕರ ಮಂದಿ ಬೇಕಲ್ಲ, ಅದಕ್ಕೆ ನಿನಗೇನು ಮಾಡೋದಿಲ್ಲ. ನಿಮ್ಮ ಅಣ್ಣನ ಹೆಣ ಎತ್ತಿದ ದಿವಸ ನಿನ್ನ ಬಿಡ್ತೀವಿ. ಅಷ್ಟ್ರಾಗ ನೀ ಏನಾರ ಶಾಣೆತನ ಮಾಡ್ದಿ, ನಿಮ್ಮ ಅಣ್ಣನ ಹೆಣದ ಜೊತೆಗೆ ನಿನ್ನೂ ಮಣ್ಣು ಕೊಡ್ದಾಕತ್ತಿ.
ಸಣ್ಣ ಕಿದಿ ಸಣ್ಣವ್ರ ಥರ ಇರು, ನಮ್ಮನ್ನು ಸಣ್ಣವ್ರು ಮಾಡಕ್ಕೆ ಹೋಗ್ಬೇಡ.
ಅಣ್ಣ
ಏ ತಾಟ್ ಕೊಡು. ಏ ಗೌತಮಿ, ಊಟ ಮಾಡ, ಭಾಳ ನಾಟಕ ಮಾಡಕ್ ಹೋಗ್ಬೇಡ. ನಾಟಕ ಮಾಡ್ದಿ ಒದ್ದ ಬಿಡ್ತಾನ.
ಓಯ್, ಯಾಕೆ ಪುಟ್ಟಕ್ಕ ಊಟ ಮಾಡುವಲ್ಲಿಗೆ? ನಾ ಕೈ ತು ತಿನ್ನಿಸ್ಲೇನ?
ಬ್ಯಾಡ್ರಿ, ನಿಮ್ ಕೈ ಮುಗಿತೀನಿ. ನಂಗ ತಂಗಿ ಅವ್ವ ಭಾಳ ನೆನಪಾಗತ್ತಾರ, ನನ್ ಬಿಟ್ಬಿಡ್ರಿ, ನಾ ಹೋಗ್ಬಿಡ್ತೀನಿ.
ಬಿಡ್ತೇನೆ. ಊಟ ಮಾಡ್ತಿ?
ನೀವು ಸುಳ್ಳು ಹೇಳತ್ತೀರಿ.
ಸುಳ್ಳು ಹೇಳತ್ತಿಲ್ಲ, ಊಟ ಮಾಡಿ ಬಿಡ್ತೇನೆ.
ಬ್ಯಾಡ್ರಿ.
ತಿನ್ನ.
ಬ್ಯಾಡ್ರಿ.
ತಿನ್ನು.
ಬ್ಯಾಡ್ರಿ.
ತಿನ್ನು.
ಬ್ಯಾಡ್ರಿ.
ತಿನ್ನು. ಏ ನಿನ್ನ ನಾವೊಂದು ತಿನ್ನ. ದೇಸಾಯಿ ಮಣಿತನಗೆ ಹುಟ್ಟಿದಾರಗತೆ ಮಾಡಕ್ ಹೋಗ್ಬೇಡ, ಸುಮ್ಮ ತಿನ್ನ.
ತಿನ್ನು.
ವಾ, ವೆರಿ ಗುಡ್ ಗರ್ಲ್. ಅವ್ ನೋಡ್ರ ಈಕಿಗೆ ಸಾಲಿ ಕಲಿಸ್ತಾನತ್ತ, ಈಗ ನೋಡ್ರ ಅವ್ ನಮ್ಮ ಅಣ್ಣ ನಮ್ಮ ಅಣ್ಣ ಊರ್ ತುಂಬ ಹೇಳ್ಕೋ ತಿರ್ಗಾಡ್ತಾಳ. ಅವ್ನ ಅವ್ನು ನೀ ದೇಸಾಯಿ ಮಣ್ತನದಾಗ ಹುಟ್ಟಿದ್ರೆ ಹೆಂಗೆ ಮಾಡ್ತಿದ್ದತ್ತನ್ನ.
ನೀವೇನ್ ಮಾತಾಡ್ತೀರಿ ಮಾತಾಡ್ರಿ, ನಮ್ಮ ಅಣ್ಣ ಬಂದ್ಮ್ಯಾಗ ನಿಮ್ ಬಾಯಿಗ್ ಬೀಗ ಹಾಕೊಂಡ ನಿಮ್ ಮಾತುಗಳೆಲ್ಲ ಛಾತರ್ ಹಚ್ಕೊಂಡ್ ಮುಕ್ಕೋತಾವ.
ಬಾರಿ ಬಿಡುವ, ಆದ್ರ ಒಂದು ಮಾತು ನೆನಪಿಟ್ಕೋ, ನಿಮ್ಮ ಅಣ್ಣಂದ ಅಂತ್ಯಕಾಲ ಬಂದೈತಿ, ನಿನ್ನ ಬಿಡಿಸ್ಕೊಂಡು ಹೋಗಕ್ ಬರ್ತಾನ ಅನ್ನೋದ ತಲೆ ಅಂದ ತೆಗೆದು ಬಿಡು.
ಬರ್ತಾನ ಅವ, ನ್ಯಾಯದ ದಾರಿ ಒಳಗ ಬರ್ತಾನ. ನೀವೆಲ್ಲ ಅವ್ನ್ ಕೆಡಕ್ ಬಯಸಾತಿರಲ್ಲ, ನೀವೆಲ್ಲ ಅವ್ನ್ ಕಾಲ್ ಕೆಳಗ ನೋಡ್ತೀರಿ, ನಿಮ್ಮ ಹೆಡಕ್ ಮುರಿದ ನಡ ಬಾಗಿಸ್ ನಿಂದ್ರಸ ನಿಂದ್ರಸ್ತಾನ ಅವ.
ವಾ, ಅವ್ ಬಂದು ನಮ್ಮ ನಡ ಮುಟ್ಟುತ್ರಾಗ ಅವನ ನರ್ಕಕ್ಕೆ ಕಳಿಸ್ತೀವಿ ನಾವು. ನೀ ನೋಡ್ತೀರಿ ಇಲ್ಲೇ ಕೂತು. ಬಾಯ್. ಏ ಹನುಮಂತ ಬಾಯ್.
ಐದು ರೂಪಾಯಿ ಕುರ್ಕುರಿ ತಂದು ಕೊಡು, ತಾನ ಗಪ್ಪಕ್ಕ.
ಓ ನಮಸ್ತೆ ಮೇಡಮ್, ಬರ್ರಿ. ಫ್ರೀ ಇದ್ನಿ, ಹಾಗಾಗಿ ಪುಸ್ತಕ ಓದಾತಿದ್ದೆ ರೀ. ನಿಮಗೂ ಓದೋ ಅಭ್ಯಾಸ ಐತಂದ್ರೆ ಇಲ್ಲೊಂದು ಬುಕ್ ಐತೆ ತೋರಿ, ಓದ್ರಿ.
ಈಗಿನ ಕಾಲೊಳಗೂ ಬುಕ್ ಓದೋ ಮಂದಿ ಅದಾರಂದ್ರೆ ನಂಬಕ್ಕಾಗೋದಿಲ್ಲ ರೀ. ಧನ್ಯಾರ, ನೀವು ಗ್ರೇಟ್ ಬಿಡ್ರಿ.
ಇದ್ರೊಳಗೇನು ವಿಶೇಷ ಐತ್ರಿ? ಶಿಕ್ಷಣ ಪಡ್ಕೋಬೇಕು ಅಂತ ಓದುವಂಥ ಪುಸ್ತಕಗಳು ನಮ್ಮ ಜೀವನ ರೂಪಿಸಿದ್ರೆ, ಶಿಕ್ಷಣದ ಹೊರತಾಗಿ ಓದುವಂಥ ಈ ರೀತಿ ಪುಸ್ತಕಗಳು ನಮ್ಮಲ್ಲಿ ಸಂಸ್ಕಾರ ತುಂಬ್ತಾವು, ಜ್ಞಾನ ತುಂಬ್ತಾವು. ನೀವು ಓದ್ ನೋಡ್ರಿ, ಆ ಜ್ಞಾನದ ಆಳಕ್ಕೆ ಇಳಿದ್ರಿ ಅಂದ್ರೆ ಅದ್ರ ಮಜಾನ ಬೇರೆ.
ನೀವು ಓದ್ರಿ, ಜ್ಞಾನ ನಿಮ್ಮೊಳಗೆ ಹೋಗಲಿ, ನಾನು ನಿಮ್ಮೊಳಗೆ ಹೋಗ್ತೇನೆ. ಆಮೇಲೆ ಜ್ಞಾನ ತಾನಾಗೇ ನನ್ನೊಳಗೆ ಬರುತ್ತೆ. ಹೆಂಗೈತೆ ಐಡಿಯಾ?
ಏನಂದ್ರಿ?
ಊರ ಮಂದಿಯೆಲ್ಲ ನಿಮ್ಮ ಮ್ಯಾಲಿರೋ ಗೌರವದಿಂದ ಧನ್ಯಾರ ಧನ್ಯಾರ ಅಂತ ಕರಿಬೇಕಾದ್ರೆ ನಾನು ಮಾತ್ರ ಪ್ರೀತಿಯಿಂದ ನಾವಿಬ್ಬರೇ ಇದ್ದಾಗ ಹೆಸರುಗೊಂಡು ಕರೆಯುವಷ್ಟು ಸಲಿಗೆ ಬೇಕಾಗೈತಿ. ಕೊಡ್ತೀರಿ ಪ್ಲೀಸ್?
ಶ್ರೇಷ್ಠ, ನೀವು ನಿಮ್ಮ ಲಿಮಿಟ್ ಕ್ರಾಸ್ ಮಾಡತ್ತೀರಿ. Mind your behaviours.
Yes, I know. Limit cross ಮಾಡಿದ್ರನ ನಾನು ನಿಮ್ಮನ್ನು ರೀಚ್ ಆಗಕ್ಕೆ ಸಾಧ್ಯ. ಡೈರೆಕ್ಟಾಗಿ ಹೇಳ್ಬೇಕಂತಂದ್ರೆ ನಾನು ನಿಮ್ಮ ಫಸ್ಟ್ ಟೈಮ್ ನೋಡಿದಾಗ ಫಿದಾ ಆಗೀನಿ. ನಿಮ್ಮಲ್ಲಿರೋ ಜ್ಞಾನ, ಸಂಸ್ಕಾರ, ದೇಶ ಭಾಷೆ ಬಗ್ಗಿರೋ ಗೌರವ ನನ್ನನ್ನು ಪ್ರೀತಿ ಒಳಗೆ ಬೀಳೋ ಹಂಗೆ ಮಾಡಿತ್ರಿ. ನಿಮ್ಮ ಜೀವನದೊಳಗೆ ಸಣ್ಣ ಜಾಗ ಕೊಟ್ರೆ ಭಾಳ ಖುಷಿಯಾಗಿರ್ತೀನಿ ರೀ.
ನೋಡ್ರಿ ಮೇಡಮ್, ದಯವಿಟ್ಟು ಈ ವಿಷಯದಿಂದ ದೂರ ಇರೋದು ಒಳ್ಳೇದು. ನಿಮಗೆ ನನ್ನ ಮೇಲೆ ಆಗಿರೋದು ಬರೀ ಅಟ್ರಾಕ್ಷನ್ ಅಷ್ಟೇ, ಮತ್ತೇನೂ ಅಲ್ಲ. ನಿಮ್ಮ ಮ್ಯಾಲೆ ಗೌರವ ಐತಿ, ಈ ವಿಷಯನ ಇಲ್ಲೇ ಮುಗಿಸ್ಬಿಡ್ರಿ.
ನೀವೇನ್ರಿ ಶುರು ಆಗೋಕ್ಕಿಂತ ಮೊದಲ ಮುಗಿಸಿ ಬಿಡೋಣಕತ್ತೀರಲ್ಲ. ನನ್ನ ಹೃದಯದೊಳಗೆ ಯಾರಿಗೂ ನೀಡಿದ ಸ್ಥಾನನ ನಿಮಗೆ ನೀಡಿದ್ದೀನಿ. ಪ್ಲೀಸ್ ನನ್ನ ಕೈ ಬಿಡಬೇಡ್ರಿ ದನಿ. I really love you ರೀ.
ಶ್ರೇಷ್ಠ ಪ್ಲೀಸ್.
ಯಾಕ್ರಿ ದುಗ್ಸಾತೀರಿ? ಓ, ಜೀವನ ಪೂರ್ತಿ ಓಡಿಸೋ ಗಾಡಿನ ಒಂದೇ ಸತಿಗೆ ಹೆಂಗೆ ಒಪ್ಕೊಂಡು ಬಿಡಲಿ ಅಂತನ? ನೀವು ಹ್ಞೂ ಅಂದ್ರೆ
ಶ್ರೇಷ್ಠ,
ಅಮ್ಮ ಪ್ಲೀಸ್ ಧನ್ಯಾರ, ನನಗೇನು ಮಾಡಬೇಡ್ರಿ, ಪ್ಲೀಸ್ ನನಗೇನು ಮಾಡಬೇಡ್ರಿ ಧನ್ಯಾರ, ಪ್ಲೀಸ್ ನನಗೇನು ಮಾಡಬೇಡ್ರಿ, ನಿಮ್ಮ ಕಾಲು ಬೀಳ್ತೇನೆ ರೀ, ನಾನು ನಿಮ್ಮನ್ನ ಆ ಥರ ತಿಳ್ಕೊಂಡಿಲ್ರಿ ಧನ್ಯಾರ, ಪ್ಲೀಸ್ ರೀ. ನಾ ಅಂತ ಹುಡುಗಿಲ್ರಿ ಧನ್ಯಾರ, ಪ್ಲೀಸ್ ರೀ, ನಾ ಅಂತ ಹುಡುಗಿಯಲ್ಲ, ನಾನು ಏನು ಮಾಡಬೇಡ್ರಿ ಧನ್ಯಾರ, ಪ್ಲೀಸ್ ರೀ. ನೀವು ಅನ್ಕೊಂಡ್ರಿ ಅಷ್ಟ ನಿಮ್ಮ ದನಿ ಒಳ್ಳೆ ಮನುಷ್ಯ ಇಲ್ಲ. ಹೆಣ್ಣಂತಂದ್ರ ಬರೇ ಹಾಸಿಗೆಗೆ ಯೂಸ್ ಮಾಡ್ಕೊಳ್ಳೋಂಥ ನೀಚ ಮನುಷ್ಯ ಅದಾನ. Thank you. ನೀವೇನ್ರೆ ಬರ್ತಿರ್ಲಿಲ್ಲ ಅಂತಂದ್ರ ಅಯ್ಯೋ ಇವತ್ತು ನನ್ನ ಗತಿ.
ಎಲ್ಲರಿಗೂ ನಮಸ್ಕಾರ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಒಂದು, ಎರಡು, ಐದು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.